Hi guys, good morning. ನಮ್ಮ ಶ್ರೀ ಶಿವ್ ವ್ಲಾಗ್ಸ್ ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತು ಮಾರ್ನಿಂಗು ನಾನು ವಾಕ್ ಹೋಗಿದ್ದೆ. ಸೊ ನಾನೀಗ ಒಂದು 15 ಡೇಸ್ ಆಯಿತು ವಾಕ್ ಸ್ಟಾರ್ಟ್ ಮಾಡಿ. ಸೊ ಬೆಳಗ್ಗೆ ವಾಕ್ ಮಾಡಿದ್ರೆ ಇಡೀ ದಿನ ಫ್ರೆಶ್ ಆಗಿರುತ್ತೆ. ಸೊ ಅದರಿಂದ ವಾಕ್ ಮಾಡ್ತಾಯಿದ್ದೀನಿ ಬೆಳಗ್ಗೆ ಹೊತ್ತು. ಒಂದು 6:30ಗೆ ಆಲ್ಮೋಸ್ಟ್ ಹೇಳ್ತೀನಿ. ಒಂದು 5 ನಿಮಿಷದಲ್ಲಿ ರೆಡಿಯಾಗಿ ವಾಕ್ ಹೋಗ್ತೀನಿ. ಇಲ್ಲೇ ನಮ್ಮ ಮನೆ ಹತ್ತಿರದಲ್ಲೇ ಒಂದು ಪಬ್ಲಿಕ್ ಪಾರ್ಕ್ ಇದೆ. ಸೊ ಪಾರ್ಕ್ ಹೋಗಿ ಬಂದಮೇಲೆ ಸ್ವಲ್ಪ ಡಿಟಾಕ್ಸ್ ವಾಟರು, ಲೆಮನ್ ವಾಟರ್ ಕುಡಿತೀನಿ. ಸೊ ಲಾಸ್ಟ್ ಒಂದು ಶಾರ್ಟ್ಸಲ್ಲಿ ನಾನು ನಿಮಗೆ ರೊಟೀನಲ್ಲಿ ಹೇಳಿದ್ದೆ, ಅದಕ್ಕೊಂದು ಸ್ವಲ್ಪ ನಿಂಬೆಹಣ್ಣು ಹಾಗೆ ಜೇನುತುಪ್ಪ ಹಾಕ್ಕೊಂಡು ಕುಡಿತೀನಿ. ಇಲ್ಲಿ ಬಂದಿದ್ದಾದಮೇಲೆ ನಾನು ಬೆಳಗ್ಗೆ ಟಿಫನ್ಗೆ ವಾಂಗಿಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಬೆಳಗ್ಗೆ ಆಲ್ಮೋಸ್ಟ್ ಒಂದು 7:30ಗೆ ವಾಪಸ್ ಬಂದು ಆಮೇಲೆ ಸ್ವಲ್ಪ ಹೊತ್ತು ಎಕ್ಸಸೈಸ್ ಮಾಡ್ತೀನಿ ಮನೇಲಿ. ಸೊ ಎಕ್ಸಸೈಸ್ ಆದಮೇಲೆ ಮಾರ್ನಿಂಗ್ ವಾಟರ್, ಡಿಟಾಕ್ಸ್ ವಾಟರ್ ಕುಡಿದು ಹಾಗೆ ಟಿಫನಿಗೆ ರೆಡಿ ಮಾಡ್ತಾಯಿದ್ದೆ ಇಲ್ಲಿ ನಾನು. ಗ್ರಾಸರಿ ಖಾಲಿಯಾಗಿತ್ತು. ಸೊ ಗ್ರಾಸರಿ ತರೋಣ ಅಂತ ಹೇಳ್ಬಿಟ್ಟು ಮಾರ್ನಿಂಗು ಇಲ್ಲೇ ಒಂದು ಸೂಪರ್ ಮಾರ್ಕೆಟ್ಗೆ ಹೋಗಿದ್ದೆ. ನಾವು ಮಂತ್ಲಿ ಒನ್ಸು ಏನಾದರೂ ಖಾಲಿಯಾಗಿದ್ದರೆ ಅವಾಗವಾಗ ಸ್ಯಾಟರ್ಡೆ ಹೊತ್ತು ಹೋದಾಗ ತೊಗೊಂಬಂದ್ಬಿಡ್ತೀನಿ. ಸೊ ನನಗೆ ಸ್ವಲ್ಪ ಅವಲಕ್ಕಿ ಮತ್ತು ಶಾವಿಗೆ ಮತ್ತು ಡೈಲಿ ಯೂಸ್ ಮಾಡೋಕ್ಕೆ ಟಿಫನ್ಗೆ ಜೀರಿಗೆ, ಸಾಸಿವೆ ಆ ಥರವೆಲ್ಲ ಬೇಕಿತ್ತು. ಸೊ ಅದಕ್ಕೆ ನಾನು ಯಾವಾಗೂ ಇಲ್ಲಿ ಹಾವೇರಿಯಲ್ಲಿ ಹಾವೇರಿ ಮಾಲ್ ಅಂತಲೇ ಇದೆ. ಸೊ ಇಲ್ಲಿ ಕ್ಲೀನಾಗಿರೋ ಗ್ರಾಸರಿ ಸಿಗುತ್ತೆ. ಸೊ ಅದರಿಂದ ನಾನು ಆಲ್ಮೋಸ್ಟು ನಾವು ಇಲ್ಲೇ ಯೂಸ್ ಮಾಡ್ತೀವಿ, ಇಲ್ಲೇ ತೊಗೊತೀವಿ. ಮತ್ತು ಅದನ್ನು ಮುಗಿಸ್ಕೊಂಡು ಮನೆಗೆ ವಾಪಸ್ಸಾದೆ ನಾನು.
ಭಾಳ ಜನ ತಿಂತಾರೆ. ನಾನು ಮೀಶೋಯಿಂದ ಒಂದೆರಡು ಕುರ್ತಿ ತಂದಿದ್ದೆ. ಹೀಗೆ ನಾನು ನಿಮಗೆ ಅದನ್ನು ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿದ್ದೀನಿ. ಸೊ ಇದನ್ನು ನಿಮಗೆ ಇದರಲ್ಲಿ ತೋರಿಸೋಣ ಅಂತ ನಿಮ್ಮ ಪಕ್ಕದಲ್ಲಿ ಫೋಟೋ ಹಾಕ್ತೀನಿ ನೋಡಿ. ಇದ್ರದ್ದು ಕಾಸ್ಟ್ ಬಂದು ಭಾಳ ಕಡಿಮೆ, ಒಂದು 600 ಅಷ್ಟೇ. ತುಂಬ ಚೆನ್ನಾಗಿದೆ, ಸ್ಮೂತಾಗಿದೆ. ಈ ಬೇಸಿಗೆಗೇನು ನಮಗೆ ಭಾಳ ಯೂಸ್ ಆಗುತ್ತೆ. ಮೀಡಿಯಮ್ ಸೈಜಲ್ಲಿ ತರಿಸಿದ್ದೀನಿ ನಾನು. ನಂದು ಸೈಜ್ ಮೀಡಿಯಮ್ಮು, ಬೇಕಾದ್ರೆ ಫಿಟ್ ಮಾಡ್ಬೋದು. ಇದು ಪ್ಯಾಂಟು, ಎಲಾಸ್ಟಿಕ್ ಪ್ಯಾಂಟು, ಇದು ಚೆನ್ನಾಗಿದೆ. ಕ್ಲಾತು ಒಂಥರ ಸ್ಮೂತಾಗಿ ಓಕೆ. ಪ್ಯಾಂಟ್ ಅಷ್ಟು ಚೆನ್ನಾಗಿ ಅನಿಸ್ಲಿಲ್ಲ, ಟಾಪ್ ತುಂಬ ಚೆನ್ನಾಗಿದೆ. ಹಾಗೆ ಇವತ್ತು ಇನ್ನೊಂದು ಬಂದಿತ್ತು ಮೀಶೋಯಿಂದ. ಎರಡು ಡ್ರೆಸ್ ಆರ್ಡರ್ ಮಾಡಿದ್ದೆ, ಅದು ಫಸ್ಟ್ ಬಂತು, ಇದು ಸೆಕೆಂಡ್ ಇವತ್ತು ಬಂತು. ಸೊ ಇದನ್ನು ತೆಗೆದು ತೋರಿಸ್ತೀನಿ ನಿಮಗೆ. ಇದು ಫುಲ್ ಕಾಟನ್ ಮಾಡಿದ್ದೆ ನಾನು ಬೇಸಿಗೆಗೆ ಅಂತ. ಈಗ ದುಬೈ ವೆಕೇಶನ್ ಹೋದಾಗಿಂದ ನಾವು ಬರೀ ವೆಸ್ಟರ್ನ್ ತೊಗೊಂಡಿದ್ದೆ, ನಾನು ಕುರ್ತೀಸ್ ತೊಗೊಂಡಿರ್ಲಿಲ್ಲ. ಸೊ ಅದಕ್ಕೆ ಒಂದೆರಡು ಕುರ್ತಿ ತರ್ಸೋಣ ಅಂತ ಹೇಳ್ಬಿಟ್ಟು ಮೀಶೋಲಿ ಕಡಿಮೆ ಪ್ರೈಸು, ಹಾಗೆ ಕ್ವಾಲಿಟಿನೂ ಚೆನ್ನಾಗಿರುತ್ತೆ ಪ್ರೈಸ್ಗೆ. ಈ ಥರ ಇದೆ ಇದು.
ಈ ಥರ ಈ ಥರ ಈ ಥರ.
ತುಂಬ ಚೆನ್ನಾಗಿದೆ ನೋಡ್ರಿ. ಆಫೀಸ್ ವೇರಿಗೆ ತುಂಬ ಚೆನ್ನಾಗಿ ಕಂಫರ್ಟ್ ಆಗಿರುತ್ತೆ ಈ ಸೆಕೆಗೆ. ಹಾಗೆ ಅದು ಮುಗಿದ ಮೇಲೆ ಈವ್ನಿಂಗ್ ನಾನು ಸ್ವಲ್ಪ ಮಾಲ್ಟ್ ಪೌಡ್ರ್ ಮಾಡಿಕೊಡ್ತಾ ಇದ್ದೀನಿ ಶ್ಲೋಕಿಗೆ ಯೂಸ್ ಮಾಡೋದಕ್ಕೋಸ್ಕರ. ನಾನು ಕಾಳುಗಳು ಏನೇನು ತೊಗೊಂಡಿದ್ದೀನಿ, ಪಂಪ್ಕಿನ್ ಸೀಡ್ಸು, ಕಡಲೆಬೇಳೆ, ಉದ್ದಿನಬೇಳೆ, ರೆಡ್ ನಿಂಟಲ್ಲು ಮತ್ತು ಸಾರಿಂದು ಬೇಳೆ ಮತ್ತು ಸ್ವಲ್ಪ ರಾಗಿ. ಮಕ್ಕಳಿಗೆ ರಾಗಿ ತುಂಬ ಒಳ್ಳೆಯದು. ಸೊ ಅದರಿಂದ ನಾನು ಅವನು 7 ಮಂತ್ಸ್ ಇದ್ದಾಗಿಂದನೂ ರಾಗಿ ಮಾಲ್ಟ್ ಕುಡಿಸ್ತಾ ಇದ್ದೀನಿ. ಈಗಲೂ ಅವನು ಕುಡಿತಾನೆ. ಸೊ ಹೀಗೆ ಎಲ್ಲ ಕಾಳನ್ನು ಒಂದೊಂದಾಗಿ ಹುರ್ಕೋಬೇಕು. ಸಣ್ಣ ಉರೀಲಿ ಸ್ವಲ್ಪ ಸ್ವಲ್ಪ ಹೊತ್ತೇ ಹುರ್ಕೊಂಡ್ರೆ ಭಾಳ ಯೂಸ್ ಆಗುತ್ತೆ. ಸೊ ಇದು ಒಳ್ಳೆ ಫ್ಯಾಕ್ಟ್ ಇರುತ್ತೆ ಇದರಲ್ಲಿ, ಪಂಪ್ಕಿನ್ ಸೀಡ್ಸಲ್ಲಿ. ಸೊ ಈಗ ನಾವು ನನ್ನ ಮಗನಿಗೆ 3 ಇಯರ್ಸ್ ಇರೋದ್ರಿಂದ ನಾನು ಯೂಸ್ ಮಾಡ್ಬೋದು. ಸೊ ಅದರಿಂದ ಈಗ ನಾನು ಕಡಲೆಬೇಳೆ ಹುರ್ಕೊತಾ ಇದ್ದೀನಿ. ಸೊ ಎಲ್ಲ ಬೇಳೆಗಳನ್ನು ನಾನು ರಾಗಿ 1/4 kg ತೊಗೊಂಡಿದ್ದೀನಿ. ಹಾಗೆ ಎಲ್ಲ ಕಾಳನ್ನು 200-200 ಗ್ರಾಮ್ ತೊಗೊಂಡಿದ್ದೀನಿ. ನೀವು ದೊಡ್ಡ ಲೋಟಲ್ಲಿ ರಾಗಿ ತೊಗೊಂಡಿದ್ರೆ ಅದಕ್ಕೆ ಅರ್ಧ ನೀವು ಇದು ಎಲ್ಲ ಕಾಳುಗಳನ್ನ ತೊಗೋಬೋದು. ಇದು ಕಡಲೆಬೇಳೆ, ಉದ್ದಿನಬೇಳೆ, ಸಾರಿ ಉದ್ದಿನಬೇಳೆನೂ ಹುರ್ಕೋಬೇಕು. ಎಲ್ಲನೂ ಸ್ವಲ್ಪ ಘಮ ಬರೋವರೆಗೂ ಹುರ್ಕೊಳ್ಳಿ ಸಾಕು, ಭಾಳ ಸಿದಿಸ್ಬಾರ್ದು. ಸೊ ಇದು ರೆಡ್ ನಿಟಲ್ ಅಂತ ಹೇಳ್ಬಿಟ್ಟು ಇದು ಮಕ್ಕಳ ಸ್ಕಿನ್ನು ಗ್ಲೋ ಕೊಡುತ್ತೆ ಇದು ತಿನ್ನೋದ್ರಿಂದ. ಹಾಗೆ ನಾನು ಇದನ್ನು ಫೇಸ್ ಪ್ಯಾಕ್ ಆಗು ನಾನು ಯೂಸ್ ಮಾಡ್ತೀನಿ. ಇದನ್ನು ಹುರಿಯೋದು ಏನು ಪ್ರಾಬ್ಲಮ್ ಇಲ್ಲ, ಹುರಿದು ಅದನ್ನು ಹಂಗೆ ಡೈರೆಕ್ಟಾಗಿ ಹಸಿ ಇದ್ದಾಗೆ ಪೌಡ್ರ್ ಮಾಡಿಕೊಂಡ್ರೆ ಅದನ್ನು ಫೇಸ್ಗೆ ಬಾಡಿ ಡಿಟ್ಯಾನ್ ಪೌಡ್ರಾಗಿ ಯೂಸ್ ಮಾಡ್ಬೋದು. ಇದು ಎಲ್ಲ ಕಾಳನ್ನ ಈ ಥರ ಒಂದರಲ್ಲಿ ಹಾಕಿ ಒಂದು 3 ಅವರ್ಸ್ ಬಿಟ್ಟರೆ ತಣ್ಣಗಾಗುತ್ತೆ. ಪೂರ್ತಿಯಾಗಿ ತಣ್ಣಗಾಗಬೇಕು. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡಿದ್ರೆ ನೀವು ಮಿಲ್ಲಿಗೆ ಕೊಟ್ಟು ಅದನ್ನು ಪುಡಿ ಮಾಡಿಸ್ಕೋಬೋದು. ನಾನು ಮಿಕ್ಸಿಗೆ ಹಾಕ್ಕೊಂಡೆ. ಸೊ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ನಾನು ಸೋದಿಸಿ ಇಟ್ಕೊಂಡಿದ್ದೀನಿ ಬಟ್ಟೆಯಲ್ಲಿ. ಸೊ ಇದನ್ನು ನೀವು ರಾಗಿ ಆಲ್ರೆಡಿ ಹಾಕಿರೋದ್ರಿಂದ ಅದನ್ನು ಮಾಲ್ಟ್ ಪೌಡ್ರಾಗಿ ಶ್ಲೋಕುಗೆ ಕೊಡ್ಬೋದು ನಾನು.
ಕತ್ತು ಮಮ್ಮಿ
ಸೊ ಸಾಯಂಕಾಲ ಈವ್ನಿಂಗ್ ಆಗಿತ್ತು. ಸೊ ನೈಟು ಊಟಕ್ಕೆ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿದ್ರಿ. ಸೊ ನಮ್ಮ ರೆಗ್ಯುಲರ್ ರೆಸ್ಟೋರೆಂಟಿಗೆ. ಸೊ ನನ್ನ ವಿಡಿಯೋ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ.
ಕತ್ತು.